Hi hello friends, welcome back to our channel. ಬನ್ನಿ, ಇವತ್ತು ಒಂದು ಸ್ಪೆಷಲ್ ರೆಸಿಪಿ ಮಾಡಿ ತೋರ್ಸಾತೀನಿ. ಅದು ಏನಂದ್ರೆ ಆರೋಗ್ಯಕರವಾಗಿರೋ ಮಸೂರ್ ದಾಲ್ ರೀ. ಮಸೂರ್ ದಾಲ್ ಅಂದ್ರೆ ಕನ್ನಡದೊಳಗೆ ಚಣಗಿ ಬ್ಯಾಳೆ ಅಂತ ಕರೀತಾರೆ ನೋಡ್ರಿ. ಚಣಗಿ ಬ್ಯಾಳೆ ಕೆಂಪಗಿರ್ತಾವೆ ನೋಡ್ರಿ, ಅವನ್ನ ಬರ್ರಿ ಈಗ ತೋರಿಸ್ತೀನಿ ನಾನು ನಿಮ್ಗೆ. ಈ ಟೈಪ್ ಇರ್ತಾವೆ ನೋಡ್ರಿ, ಚೆನ್ನಾಗಿ ಬ್ಯಾಳೆ ಅಂತ ಕರೀತಾರೆ ನೋಡ್ರಿ. ಅದರದ್ದು ಕಾಳಿದು ಪೂರ್ತಿ ಕಾಳನ್ನ ತೊಗೊಂಡೀನಿ ನಾನು, ಬ್ಯಾಳೆ ತೊಗೊಂಡಿಲ್ಲ. ಈ ಪಲ್ಯ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ. ಸ್ವಲ್ಪ ಗ್ರೇವಿ ಟೈಪ್ ಮಾಡ್ಕೋರಿ, ಟೇಸ್ಟ್ ನೀವೇ ನೋಡಿ ಖಂಡಿತ ಇಷ್ಟಪಡ್ತೀರ. ಬನ್ನಿ ಇದನ್ನ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಫಸ್ಟಿಗೆ ನಾ ಇಲ್ಲೇ ಒಂದು ಸಣ್ಣದ ಕಡಾಯಿ ಇಟ್ಕೊಂಡೀನಿ ರೀ. ಅದಕ್ಕೆ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೀನಿ, ಟೀ ಸ್ಪೂನಷ್ಟು ಎಣ್ಣೆ ಒಂಚೂರು ಬಿಸಿ ಆಗಲಿ ರೀ ಅದು. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾಯಿದ್ರೆ ಪ್ಲೀಸ್ ಫಾಲೋ ಮಾಡಿರಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದು ಮರಿಬೇಡ್ರಿ. ಬರ್ರಿ, ಈಗ ಎಣ್ಣೆ ಕಾದೈತಿ, ಇದಕ್ಕೆ 1 ಸ್ಪೂನಷ್ಟು ಸಾಸಿವೆ ಹಾಕೊಳಕತ್ತೀನಿ ಫಸ್ಟ್. ಅದು ಒಂಚೂರು ಸಿಡಿಯಾಕತ್ತಣ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೋರಿ. ಅವು ಚಟಪಟ ಸಿಡಿಯಾಕತ್ವಂದ್ರೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಈ ಟೈಪ ಕಟ್ ಮಾಡಿ ಇಟ್ಕೊಂಡಿನಿ, ಫ್ರೆಶ್ ಆಗಿರೋದು. ಇದು ಒಂಚೂರ ಬಾಡಿಸ್ಕೊಲಿ, ಒಂದು 2 ನಿಮಿಷ ಆಗಲಿ ಅಷ್ಟೇ. ಅಂದ್ರೆ ಅದು ಆಮೇಲೆ ಈರುಳ್ಳಿ ಹಾಕಿದ ಮೇಲೆ ಅದು ಚೆನ್ನಾಗಿ ಫ್ರೈ ಆಗೋದಿಲ್ಲ. ಸೊ ಅದಕ್ಕೇ ಹಾಕೀನಿ ನಾನು ಫಸ್ಟಿಗೆ. ಈಗ ಆದಮೇಲೆ 1 ಕಪ್ಪಷ್ಟು ಈರುಳ್ಳಿ, ಒಂದು ದೊಡ್ಡ ಸೈಜ್ ತೊಗೊಂಡಿನಿ ನಾನು. ಚಿಕ್ಕದಾಗಿದ್ದರೆ ನೀವು 2 ಈರುಳ್ಳಿ ತೊಗೋಬೋದು. ಓಕೆ, ಇಷ್ಟನ್ನು ಚೆನ್ನಾಗಿ ಕೈ ಆಡಿಸ್ಕೊರಿ. ಇದು ಒಂಚೂರ ಬಾಡಲಿ, ಅಂದ್ರೆ ಸ್ವಲ್ಪ ಫ್ರೈ ಆದರೆ ಇದು ಉಳ್ಳಾಗಡ್ಡಿ ಟೇಸ್ಟ್ ಬರ್ತದೆ. ಹಸಕ್ ಹಸಕ್ಕಿದ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಸೊ ಅದಕ್ಕೇ ಇನ್ನೊಂದು ಸ್ವಲ್ಪ ಅದು ಫ್ರೈ ಆಗಲಿ ಒಂಚೂರು. ಅಷ್ಟರಲ್ಲೇ ನಾವು ಇಲ್ಲಿ ನೋಡಿರಿ, ಇವನ್ನ ಚೆನ್ನಾಗಿ ಬೇಳೆನ ತೊಳೆದ್ಬಿಟ್ಟು ಸ್ವಚ್ಛಗೆ ಒಂದು ವಿಸಿಲ್ ಅಷ್ಟೇ ಕುದಿಸ್ಕೋಬೇಕ್ರಿ. ಪೂರ್ತಿ ಮಿಜಿ ಮಿಜಿ ಮಾಡ್ಕೊಂಡ್ರೆ ಇದು ದಾಲ್ ಅಷ್ಟು ಚಲೋ ಬರೋದಿಲ್ಲ ನೋಡಿರಿ. ಇಷ್ಟ ಈ ಟೈಪ ಬೆಂದರೆ ಸಾಕ್ರಿ. ಒಂದು ಸೀಟಿ ಬರೋಕ್ಕಿಂತ ಮುಂಚೆನೇ ನೀವು ಇನ್ನು ಬಂದ್ ಮಾಡಿ ಬೇಕಂದ್ರೆ ನೋಡಿರಿ, ಆಮೇಲೆ ಕರೆಕ್ಟಾಗಿ ಬೆಂದಿರ್ತಾವು. ಓಕೆ, ಈಗ ಈ ಕಡೆ ರೋಸ್ಟ್ ಆಗೈತಿದು. ಈಗ ಒಂದೊಂದು ಮಸಾಲೆ ಹಾಕೋತ ಹೋಗೋಣ್ರಿ ಇದಕ್ಕೆ. ಫಸ್ಟಿಗೆ ನಾನಿಲ್ಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳಕತ್ತೀನಿ ಒಂದು ಅರ್ಧ ಚಮಚದಷ್ಟು. ನೀವು ಅದಿದ್ರೆ ಹಾಕೋಬೋದು, ಇಲ್ಲಾಂತಂದರೆ ಬೆಳ್ಳುಳ್ಳಿ ಹಸಿ ಶುಂಠಿ ಇದ್ರೆ ಅದನ್ನ ಕುಟ್ಟಿ ಹಾಕೋಬೇಕ್ರಿ. ಅಂದ್ರೆ ಒಂಚೂರು ಎಕ್ಸ್ಟ್ರಾ ರುಚಿ ಚೆನ್ನಾಗಿರ್ತದೆ ಅಂತೇಳಿ ಅಷ್ಟೇ. ಓಕೆ, ಅದಾದಮೇಲೆ 1 ಸ್ಪೂನಷ್ಟು ಗರಂ ಮಸಾಲ, ಒಂದು ಅರ್ಧ ಸ್ಪೂನಷ್ಟು ಕೊರಿಯಾಂಡರ್ ಪೌಡರ್ ಮತ್ತು red chilli powder, Kashmiri red chilli powder ಹಾಕ್ಕೊಂಡಿನಿ ನಾನು. ಒಂದು ಅರ್ಧ ಚಮಚದಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, 1.5 ಸ್ಪೂನ್ದಷ್ಟು ಅಚ್ಚ ಖಾರದ ಪುಡಿ ರೀ. ಖಾರ ನೋಡ್ಕೊಂಡು ಹಾಕೋರಿ. ಅದು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಕಲರ್ಗೋಸ್ಕರ ಅಷ್ಟೇ, ಖಾರ ಇರೋದಿಲ್ಲ ಅದು. ಸೊ ಅದಕ್ಕೆ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ. ಪೂರ್ತಿ ವಿಡಿಯೋ ನೋಡಿರಿ, ಅಂದ್ರೆ ಏನೇನು ಹಾಕಿ ನಾನು ಹೆಂಗೆ ಅಂತೇಳಿ ನಿಮ್ಗೆ ಗೊತ್ತಾಗ್ತದೆ. ಪರ್ಫೆಕ್ಟಾಗಿ ನೀವು ಕೂಡ ಸೇಮ್ ಅದೇ ಟೇಸ್ಟ್ ಒಳಗನ ಮಾಡ್ಬೋದು. ಈ ಪಲ್ಯ ಯಾರಿಗೂ ಇಷ್ಟ ಆಗಲ್ಲ ಅನ್ನೋ ಹಂಗೆ ಇಲ್ಲರಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ ನೀವು, ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ. ಬಿಸಿ ಬಿಸಿ ರೊಟ್ಟಿ ಜೊತೆ ಅಂತೂ ಕಾಂಬಿನೇಷನ್ ಸೂಪರಾಗಿರ್ತದೆ ರೀ. ಇದಕ್ಕೆ ನೋಡಿರಿ, ಈಗ ಹುಣಸೆ ಹುಳಿ ಹಿಂಡ್ಕೊಳಕತ್ತೀನಿ ನಾನು. ಹುಳಿ ಬೇಕಾ ಬೇಕ್ರಿ ಇದಕ್ಕೆ. ಹುಳಿ ಹಾಕೋದ್ರಿಂದ ಪಲ್ಯನೂ ಕೆಡೋದಿಲ್ಲ, ಆಮೇಲೆ ಹೆಚ್ಚಿನ ರುಚಿ ಕೊಡ್ತದೆ ರೀ. ಓಕೆ, ಈಗ ಇದನ್ನ ಒಂಚೂರು ಕುದಿಸ್ಕೊಳ್ಳೋಣ್ರಿ. ಈ ಟೈಪ್ ಒಂದು ಕುದಿ ಬಂದಮೇಲೆ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೋಬೇಕು. ಒಂಚೂರು ಗ್ರೇವಿ ಗತೆ ಇದ್ರೆ ಪಲ್ಯ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ಯಾವುದೇ ಕಾಳು ಪಲ್ಯ ಆಗಲಿ ಡ್ರೈ ಡ್ರೈ ಇದ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ, ಗ್ರೇವಿ ಆದ್ರೆ ಪಲ್ಯ ಮಸ್ತ್ ಬರ್ತೈತೆ ನೋಡಿರಿ. ಓಕೆ, ಇದಕ್ಕೆ ಈಗ ಒಂಚೂರು ಬೆಲ್ಲ ಹಾಕ್ಕೊಳಕತ್ತೀನಿ ನಾನು. ಹುಳಿ ಅಂದಮೇಲೆ ಒಂಚೂರು ಬೆಲ್ಲ ಇರಲೇಬೇಕಲ್ಲ, ಬೆಲ್ಲ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಒಂದು ಸ್ವಲ್ಪ ಹಾಕೋರಿ ಅಷ್ಟೇ. ಅಂದ್ರೆ ಅದು ಹುಳಿ ಬೆಲ್ಲ ಎರಡು ಕಾಂಬಿನೇಷನ್ ಆಗ್ಬಿಡ್ತದೆ. ಈಗ ನೋಡಿರಿ, ಇದಕ್ಕೆ ಬೇಯಿಸಿಟ್ಕೊಂಡಿರೋ ಇವು ಮೊಸರು ಕಾಳು ಏನಿರ್ತಾವಲ್ಲ ರೀ ದಾಲ್ದು, ಅದನ್ನ ಹಾಕ್ಕೊಳಕತ್ತೀನಿ ನೋಡಿರಿ ನಾನು. ಓಕೆ, ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಐತಿ, ಅದನ್ನ ತೋರಿಸ್ತೀನಿ ನಾನು ನಿಮ್ಗೆ ಆಮೇಲೆ ಏನು ಹಾಕ್ಬೇಕಂತೇಳಿ. ಅದು ಹಾಕಿದ್ರೆ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿ ಬರ್ತದೆ. ಅದು ಏನಂತಂತಂದ್ರೆ ಹೇಳ್ತೀನಿ ನಾನು ನಿಮ್ಗೆ. ಇದು ಒಂಚೂರು ಹಿಂಗೆ ಕೈ ಆಡಿಸ್ಕೊರಿ, ಅಂದ್ರೆ ಅದು ಕೆಳಗೆ ಮೇಲೆ ಭಾಳ ಮಿಜಿ ಮಿಜಿ ಮಾಡೋಕೆ ಹೋಗಬೇಡ್ರಿ, ಇಲ್ಲ ಅದು ಬ್ಯಾಳೆ ತೆಳ್ಳಗಿರೋದ್ರಿಂದ ಬೇಗನೆ ಬೆಂದ್ಬಿಡ್ತಾವು. ಸೊ ಅದಕ್ಕೆ ಅಷ್ಟೇ ಇವು ಕಾಳು ಕಾಳು ಹಂಗೆ ಕಾಣಿಸ್ಬೇಕ್ರಿ ನಮ್ಗೆ, ಆದ್ರೆ ಒಳಗೆ ಬೆಂದಿರ್ಬೇಕು, ಆ ಟೈಪ್ ಇರ್ಬೇಕು ನೋಡಿರಿ. ಅಂದ್ರೆ ಪಲ್ಯ ಚೆನ್ನಾಗಿ ಬರ್ತದೆ. ಇದಕ್ಕೆ ಇನ್ನೊಂದು ಸ್ಪೆಷಲ್ ಅಂತಂದ್ನಲ್ಲ, ಅದು ಕಸೂರಿ ಮೇಥಿ ರೀ. ಕಸೂರಿ ಮೇಥಿ ಹಾಕೋದ್ರಿಂದ ಹೆಚ್ಚಿನ ರುಚಿ ಕೊಡ್ತದೆ ರೀ. ಆಮೇಲೆ ಸ್ಮೆಲ್ ಕೂಡ ತುಂಬ ಅಂದ್ರೆ ತುಂಬ ಚೆನ್ನಾಗಿರ್ತದೆ. ಖಂಡಿತ ನೀವು ಒಮ್ಮೆ ಈ ಮೆಥಡ್ ಒಳಗೆ ಫಾಲೋ ಮಾಡಿ ನೋಡಿರಿ, ನಿಮ್ಗೆಲ್ರಿಗೂ ಆಲ್ಮೋಸ್ಟ್ ಇಷ್ಟ ಆಗೇ ಆಗ್ತದಂತ ಅಂದ್ಕೊಂಡು ನಾನು. ಈಗ ಇದನ್ನು ಇಷ್ಟನ್ನು ಹಾಕಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಕುದಿಸಿದ್ರೆ ಮಸೂರ್ ದಾಲ್ ರೆಸಿಪಿ ರೆಡಿ ಆಗೈತೆ ನೋಡಿರಿ. ತೋರಿಸ್ತೀನಿ ಬರ್ರಿ ನಾನು ಹೆಂಗೆ ಬಂದೈತೆ ಅಂತೇಳಿ. ನೋಡಿರಿ, ಈ ಟೈಪ ಕುದಿಸಾತೀನಿ ನಾನೀಗ. 5 ನಿಮಿಷ ಕುದಿಸ್ಬೇಕ್ರಿ ಅಷ್ಟೇ, ಜಾಸ್ತಿ ಏನು ಕುದಿಸೋ ಅವಶ್ಯಕತೆ ಇಲ್ಲ. ಫಸ್ಟಿಗೆ ನಾವು ಅದ ಫಸ್ಟೇ ನೀವು ಏನರ ಭಾಳ ಮಿಜ್ಜಿ ಆಗಿಬಿಟ್ಟಿತ್ತು ಅಂತಂದ್ರೆ ಅದನ್ನ ಕುದ್ಸೋಕೆ ಹೋಗ್ಬೇಡ್ರಿ ಜಾಸ್ತಿ, ಮತ್ತು ಪೂರ್ತಿ ಸ್ಮ್ಯಾಶ್ ಆಗಿಬಿಡ್ತದೆ, ಅದು ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಒಂದು 2 ನಿಮಿಷ ಬೇಯಿಸಿ ತಗೊಂಬಿಡ್ರಿ ಅಷ್ಟೇ. ಈಗ ನಮ್ಮದು ಬಿಸಿ ಬಿಸಿ ಮಸೂರ್ ದಾಲ್ ಪಲ್ಯ ರೆಡಿ ಆಗೈತೆ ನೋಡಿರಿ. ನೀವು ಒಂದು ಸಲ ಮನ್ಯಾಗ ಟ್ರೈ ಮಾಡಿ ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಹೊಸ್ದಾಗಿ ನೋಡೋರು ಚಾನಲ್ನ ಫಾಲೋ ಮಾಡಿರಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡೋದು ಮರಿಬೇಡ್ರಿ, ಲೈಕ್ ಕೊಡಿರಿ ಹಂಗೆ ಒಂದು. Okay, thank you for watching.